ಒಳ್ಳೆ ಅವಕಾಶ ಆಗಿದೆ. ಮಹಿಳಾ ಕಾಂಗ್ರೆಸ್ನಿಂದ ಮಹಿಳಾ ಕಾಂಗ್ರೆಸ್ ಸಂಘದ ಪ್ರಮುಖರು ಕಾಣಿಸ್ತಾ ಇದೆ. ಈ ಒಂದು ಪಕ್ಷಕ್ಕೆ ಶಕ್ತಿ ತರಲಿ ಅಂತ ಹೇಳಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ಧನ್ಯವಾದ.
ಧನ್ಯವಾದಗಳು. ಇಂದಿನ ಈ ಒಂದು ಅದ್ಭುತ ಕಾರ್ಯಕ್ರಮ.
ಶಾಂತಿ, ಶಾಂತಿ, ಶಾಂತಿ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.
ನಮ್ಮನ್ನೆಲ್ಲರನ್ನು ಬಂಡಿಯಲ್ಲಿ ಕರೆದುಕೊಂಡು ಹೋಗುವ ಜವಾಬ್ದಾರಿ ಅವರದಾಗಿದೆ. ಜೋರಾಗಿ ಎಲ್ಲ ನನ್ನ ಮಹಿಳಾ ಮಣಿಗಳು ದಯವಿಟ್ಟು ಜೋರಾಗಿ ಒಂದು ಚಪ್ಪಾಳೆಯನ್ನು ನೀಡಿ. ನವರಾತ್ರಿಯ ಈ ಅದ್ಭುತ ದಿನದಲ್ಲಿ ಅವರು ಈ ಒಂದು ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಎಲ್ಲ ಹಿರಿಯರು, ಮಂತ್ರಿಗಳು ಹಾಗೂ ಉಸ್ತುವಾರಿ ಸಚಿವರು ಎಲ್ಲರ ಹಾರೈಕೆ, ಅಭಿನಂದನೆಗಳು, ಆಶೀರ್ವಾದ ಅವರ ಮೇಲೆ ಸದಾ ಇರಲಿ ಅಂತ ಹಾರೈಸ್ತಾ, ಎಲ್ಲ ನನ್ನ ಪುರುಷ ದನಿಗಳು ದಯವಿಟ್ಟು ಒಂದು ಜೋರಾಗಿ ಚಪ್ಪಾಳೆಯನ್ನು ನೀಡಿ. ಬಹಳ ದೂರ ಊರಿಂದ ಬಂದಿದ್ದೀರಿ, ಅವರ ಜೊತೆ ನಾವಿದ್ದೀವಿ ಅಂತ ಒಂದು ಚಪ್ಪಾಳೆಯ ಮೂಲಕ ಅವರಿಗೆ ಭರವಸೆ ನೀಡುವಂತ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಾಗ್ಲಿಲ್ಲ. ಅವರು ನಮ್ಮನ್ನೆಲ್ಲ ಕರೆದುಕೊಂಡು ಹೋಗುವ ಬಂಡಿಯ ಜವಾಬ್ದಾರಿಯನ್ನ ಈಗ ಅವರು ಇಷ್ಟು ವರ್ಷಗಳ ಕಾಲ ಈ ಜವಾಬ್ದಾರಿಯನ್ನ ವಹಿಸಿ ಅತ್ಯುತ್ತಮವಾಗಿ ಸೇವೆಯನ್ನು ಸಲ್ಲಿಸಿರ್ತಾರೆ. ಈಗ ಈ ಜವಾಬ್ದಾರಿಯನ್ನ ಶ್ವೇತಾ ಅವರಿಗೆ ಹಸ್ತಾಂತರಿಸ್ತಾರೆ. ಅವರು ಈ ಕಾರ್ಯಕ್ರಮದ ಕುರಿತು ಎರಡು ಹಿತನುಡಿಗಳನ್ನ ನುಡಿಬೇಕಾಗಿ ಕೇಳ್ಕೊಳ್ತೇನೆ.
ಕೆಪಿಸಿಸಿಯ ಕಾರ್ಯದರ್ಶಿಯಾಗಿರ್ತಕ್ಕಂತಹ, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂತಹ ಮಂಜುನಾಥ್ ಭಂಡಾರಿ ಸರ್ ಅವರೇ, ನಮ್ಮೆಲ್ಲರ ವರ್ಣರಂಜಿತ ರಾಜಕಾರಣಿ ನಾಯಕರು, ನಮ್ಮ ಭಾಗದ ಶಾಸಕರಾಗಿರ್ತಕ್ಕಂತಹ ಗೋಪಾಲಕೃಷ್ಣ ಸರ್ ಅವರೇ, ನಮ್ಮ ಜಿಲ್ಲೆಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂತಹ ಜಿಲ್ಲಾಧ್ಯಕ್ಷ ಪ್ರಸನ್ನ ಕುಮಾರ್ ಸರ್ ಅವರೇ, ಕೆಪಿಸಿಸಿಯ ವಕ್ತಾರರು, ರಾಜಕೀಯ ಲೋಕದಲ್ಲಿ ಎಲ್ಲ ಹುದ್ದೆಗಳನ್ನ ಕಾರ್ಯನಿರ್ವಹಿಸಿದಂತಹ ನಮ್ಮ ಐನೂರು ಮಂಜುನಾಥ್ ಸರ್ ಅವರೇ, ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಕಲ್ಗೋಡ್ ರತ್ನಾಕರ್ ಸರ್ ಅವರೇ, ನಾಗರಾಜ್ ಗೌಡ್ರೆ, ಪುಷ್ಪಾ ಶಿವಕುಮಾರ್ ಅವರೇ, ನಮ್ಮ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂತಹ ಮಂಜುನಾಥ್ ಗೌಡ್ರೆ, ಕೊಡುಗೈ ದಾನಿ ನಮ್ಮ ಶ್ರೀಕಾಂತ್ ಸರ್ ಅವರೇ, ಗೋಣಿ ಮಾಲ್ತೇಶ್ ಸರ್ ಅವರೇ, HC Yogesh ಅವರೇ, ಹಾಗೂ ನಮ್ಮ ಶ್ರೀನಿವಾಸ್ ಕರೆಣ್ಣ ಅವರೇ, ಹಾಗೂ ವೇದಿಕೆಯ ಶಿವಮೊಗ್ಗದ ಇವತ್ತಿನ ದಿನ ಶಿವಮೊಗ್ಗದ ನೆಲದಲ್ಲಿ ತುಂಗಭದ್ರೆಯಷ್ಟೇ ಶಕ್ತಿಶಾಲಿಯಾಗಿರ್ತಕ್ಕಂತಹ ಮಹಿಳಾ ಶಕ್ತಿಯೊಂದಿಗೆ ಇವತ್ತು ನಾನು ಅಧಿಕಾರವನ್ನು ಹಸ್ತಾಂತರ ಮಾಡಿಕೊಂಡಿರ್ತಕ್ಕಂಥದ್ದು ಬಹುಶಃ ನನಗೆ ಹೆಮ್ಮೆ ತರ್ತಕ್ಕಂತಹ ವಿಚಾರ. ಕೇವಲ ಇದನ್ನ ನಾನು ರಾಜಕೀಯ ಸಂಸ್ಥೆ, ಮಹಿಳಾ ಘಟಕ ಅಂದಾಗ ಒಂದು ರಾಜಕೀಯ ಸಂಸ್ಥೆ ಅಂತಕ್ಕಂಥದ್ದು ನಾನು ಅನ್ಕೊಳ್ಳೋದಿಲ್ಲ. ಈಗಾಗಲೇ ನಮ್ಮ ಆಯನೂರು ಮಂಜುನಾಥ್ ಸರ್ ಅವರು ಹೇಳ್ತಾ ಇದ್ರು, ಇದು ಒಂದು ಜವಾಬ್ದಾರಿ ಅಂತ. ಖಂಡಿತ ನಮ್ಮ ಸಮಾಜದಲ್ಲಿ ಧ್ವನಿ ಇಲ್ತಕ್ಕಂತಹ ಎಷ್ಟೋ ಮಹಿಳೆಯರು ಇವತ್ತಿದ್ದಾರೆ, ಎಷ್ಟೋ ಬಾಲಕಿಯರಿಗೆ ಇವತ್ತು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಎಷ್ಟೋ ಬಡ ಮಹಿಳೆಯರು ಇವತ್ತು ವೈದ್ಯಕೀಯ ಸೇವೆಯಿಂದ ವಂಚಿತರಾಗಿದ್ದಾರೆ. ಅಂತವರ ಧ್ವನಿ ಆಗ್ತಕ್ಕಂಥದ್ದು ನನ್ನ ಆದ್ಯತೆ, ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಆದ್ಯತೆ. ಬಹುಶಃ ಜಿಲ್ಲೆಯ ಎಲ್ಲ ನಾಯಕರುಗಳು ಇವತ್ತು ಮಹಿಳಾ ಶಕ್ತಿಗೆ ಹೆಚ್ಚು ಶಕ್ತಿಯನ್ನು ಕೊಟ್ಟು ಈ ಸಮಾರಂಭವನ್ನು ಆಯೋಜನೆ ಮಾಡಿ ಕೊಟ್ಟಿದ್ದಾರೆ. ನಮ್ಮ ಈ ಮಹಿಳಾ ಶಕ್ತಿಗೆ ನಿಜವಾದ ಶಕ್ತಿ ಅಂತ ಹೇಳಿದ್ರೆ ನಮ್ಮ ದೇಶ ಕಂಡಂತಹ ಇಂದಿರಾ ಗಾಂಧಿ ಅವರು. ದೇಶದಲ್ಲಿ ಎಲ್ಲವೂ ಕೂಡ ಆಕೆಯ ವಿರುದ್ಧವಾಗಿತ್ತು, ಶತ್ರು ರಾಷ್ಟ್ರ, ಶತ್ರು ಪಕ್ಷ. ಅಂತ ಸಮಯದಲ್ಲೂ ಕೂಡ ದಿಟ್ಟ ನಿರ್ಧಾರವನ್ನು.